ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹೊಸ ಟಾಪಿಕ್ ಬಗ್ಗೆ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದೇನಪ್ಪ ಹೊಸ ಟಾಪಿಕ್ ಅಪ್ಪ ಅಂದರೆ, ನಮಗೆ ಏನಾದರೂ ಪಾನ್ ಕಾರ್ಡ್ ಅಥವಾ ಆಧಾರ್ ಆಧಾರ್ ಕಾರ್ಡ್ ಕಳೆದೋಗಿದ್ರೆ ಈಗ ಚಿಂತಿಸಬೇಕಾಗಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂದರೆ ಅಂತ ಒಂದು ವೆಬ್ಸೈಟ್ ಈಗ ನಿಮ್ಮ ಮುಂದೆ ನಾನು ಯಾವ ರೀತಿಯಲ್ಲಿ ಪ್ರಿಂಟೆಡ್ ತಗೋಬೋದು ಅನ್ನುವ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಯಾರು ಸ್ಕಿಪ್ ಮಾಡದ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಒಂದು ವೆಬ್ಸೈಟ್ ಇದೆ, ಆ ಪೋರ್ಟಲ್ ಇದೆ, ಆ ಪೋರ್ಟಲ್ಗೆ ನಾವು ವಿಸಿಟ್ ಮಾಡಬೇಕಾಗತ್ತಾ. ಯಾವ ರೀತಿ ವಿಸಿಟ್ ಮಾಡಬೇಕು, ಯಾವ ರೀತಿ ಲಾಗಿನ್ ಆಗಬೇಕು, ಯಾವ ರೀತಿ ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕು ಮತ್ತು ಅದರಲ್ಲಿ ಯಾವ ರೀತಿಯಲ್ಲಿ ಆಗಿ ನಾವು ಪಾನ್ ಕಾರ್ಡ್ ಆಗಲಿ ಅಥವಾ ಆಧಾರ್ ಕಾರ್ಡ್ ಆಗಿ ಕಳೆದೋಗಿರ್ತಕ್ಕಂಥದ್ದು ಯಾವ ರೀತಿಯಲ್ಲಿ ಆಗಿ ನಾವು ತಕ್ಕೋಬೋದು ಕೆಲವೇ ಕ್ಷಣಗಳಲ್ಲಿ ಸ್ನೇಹಿತರೆ. ಇದೇನು ಭಾಳ ಟೈಮ್ ತೊಗೊಳ್ಳೋ ಸ್ನೇಹಿತರೆ, ಒಂದು ಐದು ನಿಮಿಷದಲ್ಲಿ ನಿಮ್ಮ ಒಂದು ಕಳೆದೋದಂಥ ಒಂದು ಪಾನ್ ಕಾರ್ಡ್ ಆಗಲಿ ಅಥವಾ ಆಧಾರ್ ಕಾರ್ಡ್ ಆಗಲಿ ನೀವೇ ಸ್ವತಃ ಮನೆಯಲ್ಲೇ ಕುಳಿತುಕೊಳ್ಳು, ಅಲ್ಲಿ ಇಲ್ಲಿ ಅಲೆದಾಡಬೇಕಾಗಿಲ್ಲ ಸ್ನೇಹಿತರೆ. ನೀವು ಮನೆಯಲ್ಲೇ ಕುಳಿತುಕೊಂಡು ಅದನ್ನು ನೀವು ಹುಡುಕಿ ಡೌನ್ಲೋಡ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ ನೋಡೋಣ. ಮೊದಲನೇದಾಗಿ ನಾವು ಯಾವುದೇ ಒಂದು ವೆಬ್ ಬ್ರೌಸರ್ನಲ್ಲಿ ಫಾಸ್ಟ್ ಪ್ರಿಂಟ್ ಪೋರ್ಟಲ್ ಅಂತ ನಾವು ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಟೈಪ್ ಮಾಡಿದ ಮೇಲೆ ನಮಗೆ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ಇಲ್ಲಿ ಈ ಥರ ಒಂದು ಇದು ಇನ್ಸ್ಟೆಂಟ್ ಸರ್ವಿಸ್ ಅಂತ ಬರುತ್ತೆ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ಒಂದು ಸರ್ವಿಸ್ ವೆಬ್ ಸರ್ವಿಸ್ ಬರುತ್ತೆ. ಆ ಸರ್ವಿಸ್ ಯಾವ ರೀತಿಯಲ್ಲಿ ಇರುತ್ತಪ್ಪ ಅಂದರೆ ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ಈ ಥರ ಒಂದು ನಮಗೆ ಒಂದು ವಿಂಡೋ ಬರುತ್ತೆ. ಇದರಲ್ಲಿ ನೋಡ್ತಿರ್ಬೋದು ಕ್ರಿಯೇಟ್ ಅಕೌಂಟ್ ಅಂದರೆ ಈಗ ಯಾರೆಲ್ಲ ನೀವು ಪಾನ್ ಕಾರ್ಡ್ ಅಥವಾ ಯಾರ್ದು ನಿಮ್ಮ ಸಂಬಂಧಿಕರದಾಗಲಿ ಅಥವಾ ನಿಮ್ಮ ತಂದೆ ತಾಯಿದಾಗಲಿ ಪಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಕಳೆದಿದ್ರೆ ಈ ರೀತಿಯಾಗಿ ನೀವು ಕ್ರಿಯೇಟ್ ಅಕೌಂಟ್ ನೀವು ಅಂತ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕ್ರಿಯೇಟ್ ಅಕೌಂಟ್ನಲ್ಲಿ ನೀವುನಲ್ಲಿ ಏನಿರುತ್ತಪ್ಪ ಅಂದರೆ ಇಲ್ಲಿ ನೋಡಬೇಕಾಗುತ್ತೆ ನಾವು. ಇಲ್ಲಿ ಏನಿಲ್ಲ, ನಿಮ್ಮ ಹೆಸರು ಹಾಕ್ಬೇಕು ಸ್ನೇಹಿತರೆ. ಇಲ್ಲಿ ಇಲ್ಲಿ ನಿಮ್ಮ ಹೆಸರು, ಇಲ್ಲಿ ನಿಮ್ಮ ಶಾಪು ಅಥವಾ ಅಂಗಡಿ ಯಾವುದೇ ಸೆಲ್ಫ್ ಯಾವುದೇ ಹಾಕ್ಕೋಬೋದು ಸ್ನೇಹಿತರೆ. ಇಲ್ಲಿ ಟೈಪ್ ಎಲ್ಲಿ ರಿಟೈಲರ್ ಅಂತ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಫೋನ್ ನಂಬರು, ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಾವು ಈ ಮತ್ತೆ ನೆಕ್ಸ್ಟ್ ಈ ಒಂದು ವೆಬ್ಸೈಟ್ಗೆ ನಾವು ವಿಸಿಟ್ ಮಾಡಬೇಕಪ್ಪ ಅಂದರೆ ನಿಮ್ಮಲ್ಲಿ ಈಗ ಯೂಸರ್ ನೇಮ್ ಆ್ಯಸ್ ಕ್ಯಾಶುವಲಿ ಸ್ನೇಹಿತರೆ ಫೋನ್ ನಂಬರ್ ಇರುತ್ತೆ, ಪಾಸ್ವರ್ಡ್ ನಿಮಗೆ ನೆನಪಿನಲ್ಲಿ ಇರ್ತಕ್ಕಂಥದ್ದು ಒಂದು ನಂಬರು ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಇಲ್ಲಿ ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕಾಗುತ್ತೆ ನಿಮ್ಗೆ ನೆನಪಿನಲ್ಲಿ ಇರ್ತಕ್ಕಂಥದ್ದು, ಮತ್ತು ಇಮೇಲ್ I D ಕೂಡ ಇದಕ್ಕೆ ಹಾಕಬೇಕಾಗುತ್ತೆ. ಇದು ಹಾಕಿದ ಮೇಲೆ ಸಬ್ಮಿಟ್ ಅಂದಮೇಲೆ ಸ್ನೇಹಿತರೆ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಮತ್ತೆ ಓಪನ್ ಆದಾಗ ಸ್ನೇಹಿತರೆ ಇಲ್ಲಿ ಮೆಂಬರ್ ಲಾಗಿನ್ ಅಂತ ಇದೆಯಲ್ಲ ಸ್ನೇಹಿತರೆ, ಇಲ್ಲೇನ ಲಾಗಿನ್ ಆಗ್ಬೋದು, ಇಲ್ಲೇನ ಲಾಗಿನ್ ಆಗ್ಬೋದು. ನಾನು ನಿಮಗೆ ಲಾಗಿನ್ ಆಗಿ ಸರ್ವಿಸ್ ಯಾವ ರೀತಿಯಲ್ಲಿ ಇದಾವೆ ಅಂತ ತಿಳಿಸ್ತೀನಿ ನೋಡಿ. ಇದ್ರ ಮೇಲೆ ಮೆಂಬರ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಲಾಗಿನ್ ಅಂತ ಬರ್ತಾ, ಈ ಥರ ನಾನು ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೇನೆ. ನೀವು ನಿಮಗೆ ಒಂದು ಸುಲಭ ಆಗಲಿ. ಭಾಳಷ್ಟು ಕಂಪ್ಲೇಂಟ್ಗಳು ಬರ್ತಾ ಇದ್ದಾವೆ ಸ್ನೇಹಿತರೆ. ಏನಪ್ಪ ಅಂದರೆ ಪಾನ್ ಕಾರ್ಡ್ ಕಳೆದಿದೆ, ಆಧಾರ್ ಕಾರ್ಡ್ ಕಳೆದಿದೆ ಅನ್ನುವ ಕಂಪ್ಲೇಂಟ್ ಭಾಳಷ್ಟು ಇದ್ದಾವೆ ಸ್ನೇಹಿತರೆ. ಹಾಗಾಗಿ ನಾನು ಈ ವಿಡಿಯೋ ಆ ಒಂದು ಉದ್ದೇಶಕ್ಕೆ ಯಾರೆಲ್ಲ ಕಳ್ಕೊಂಡಾರ ಅವರು ಆನ್ಲೈನಲ್ಲಿ ಯಾವ ರೀತಿಯಲ್ಲಿ ಪಡ್ಕೋಬೋದು ಕೇವಲ ಒಂದು ಐದು ನಿಮಿಷಗಳಲ್ಲಿ ಅನ್ನೋ ಅವರಿಗೆ ಒಂದು ಉಪಯುಕ್ತವಾಗಲಿ ಅನ್ನುವ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಆಲ್ರೆಡಿ ನೀವೇನು ಕೊಟ್ಟಿರ್ತೀರಾ ಫೋನ್ ನಂಬರ್, ಇಲ್ಲಿ ಕ್ಯಾಶುವಲ್ ಆಗಿ ನೀವು ಫೋನ್ ನಂಬರು ಮತ್ತು ಆಮೇಲೆ ಪಾಸ್ವರ್ಡನ್ನು ಏನು ಕ್ರಿಯೇಟ್ ಮಾಡಿರ್ತೀರಾ ಅಲ್ಲಿ ಕ್ರಿಯೇಟ್ ಮಾಡೋ ಮುಂದೆ ಆ ಪಾಸ್ವರ್ಡ್ ಹಾಕಿಬಿಟ್ಟು ಇಲ್ಲಿ ಲಾಗಿನ್ ಅನ್ಬೇಕಾಗತ್ತೆ ಸ್ನೇಹಿತರೆ. ಲಾಗಿನ್ ಅಂದರೆ ನಮಗೆ ಲಾಗಿನ್ ಆಗುತ್ತೆ ಸ್ನೇಹಿತರೆ. ಇದು ಒಂದು ವೆಬ್ ವೆಬ್ಸೈಟ್ ಭಾಳ ಒಂದು ಸುಲಭವಾದಂಥ ವೆಬ್ಸೈಟ್ ಇದೆ ಸ್ನೇಹಿತರೆ. ಯಾವುದೋ ಒಂದು ಫೇಕ್ ಇಲ್ಲ. ಇಲ್ಲಿ ಕಡಖಂಡಿತವಾಗಿ ನಮಗೆ ಎಲ್ಲ ಮಾಹಿತಿ, ನಿಮಗೆ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಇನ್ನಿತರ ಎಲ್ಲ ಮಾಹಿತಿ, ಡ್ರೈವಿಂಗ್ ಲೈಸೆನ್ಸ್ ಏನಾದರೂ ಕಳ್ಕೊಂಡ್ರು ಇದು ನೀವು ಕೆಲವೇ ಕ್ಷಣಗಳಲ್ಲಿ ನೀವೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಮುಖಾಂತರ ಪಡ್ಕೋಬೋದು ಸ್ನೇಹಿತರೆ.
ಸ್ನೇಹಿತರೆ, ಈ ವೆಬ್ ಪೇಜ್ ಈ ಥರ ಇರುತ್ತೆ, ನೋಡ್ತಿರ್ಬೋದು. ನಿಮಗೆ ಇಲ್ಲಿ ನೀವು ಒಂದು ವೇಳೆ ಆಧಾರ್ ಸರ್ವಿಸ್ ಭಾಳಷ್ಟು ಸರ್ವಿಸ್ ಇದೆ, ಪಾನ್ ಕಾರ್ಡ್ ಸರ್ವಿಸ್ ಇದೆ, ವೆಹಿಕಲ್ ಸರ್ವಿಸ್ ಇದೆ, ರೇಷನ್ ಕಾರ್ಡ್ ಕೂಡ ತಗೋಬೋದು, ವೋಟರ್ I ಡಿನೂ ನಿಮ್ಗೆ ಕಳೆದುಕೊಂಡ್ರೆ ವೋಟರ್ I ಡಿನೂ ತಗೋಬೋದು ಸ್ನೇಹಿತರೆ. ಮತ್ತು ರೈತರಿಗೆ ಉಪಯುಕ್ತವಾದಂಥದ್ದು ಸರ್ವಿಸ್ ಇದೆ, ಎಲೆಕ್ಟ್ರಿಕಲ್ ಮತ್ತು ಆಧಾರ್ ಸರ್ವಿಸ್, ಫ್ಯಾಮಿಲಿ ಸರ್ವಿಸ್ ಇವೆಲ್ಲ ಇದೆ ಸ್ನೇಹಿತರೆ. ಇದರಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿ ಪದೇ ಪದೇ ಕಾಡ್ತಿರುವ ಪ್ರಶ್ನೆ ಯಾವುದಪ್ಪ ಅಂದರೆ ಆಧಾರ್ ಕಾರ್ಡ್ ಕಳೆದಿರೋದು ಮತ್ತು ಪಾನ್ ಕಾರ್ಡ್ ಕಳೆದಿರೋದು ಸ್ನೇಹಿತರೆ. ನಮ್ಮ ತಲೆ ಏನಿಲ್ಲ ಸ್ನೇಹಿತರೆ, ಆಧಾರ್ ಕಾರ್ಡ್ ಕಳೆದ್ಬಿಟ್ಟಿದೆ, ಆಧಾರ್ ಕಾರ್ಡ್ ಬೇಕಾಗಿದೆ, ಅದು ಆಧಾರ್ ಕಾರ್ಡ್ ಈಗ ವೆರಿ ಇಂಪಾರ್ಟೆಂಟ್ ಅಂತ ಒಂದು ಸ್ಟೇಜ್ನಲ್ಲಿದೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ನೀವು ನಾವು ಆಧಾರ್ನಲ್ಲಿ ಸರ್ವಿಸ್ ಯಾವ ಅಂತ ಮೊದಲನೇದಾಗಿ ತಿಳ್ಕೊಂಬಿಡೋಣ. ಆಧಾರ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ನಂತರ ನಮಗೆ ಈ ಥರ ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ನಮಗೆ ಆಧಾರ್ ಕಾರ್ಡೇ ಇಲ್ಲ. ಯಾವ ರೀತಿಯಲ್ಲಿ ನಾವು ಆಧಾರ್ ಕಾರ್ಡ್ ಹುಡುಕ್ಬೇಕಂದ್ರೆ ಆ ನಮಗೆ ಆಧಾರ್ ಕಾರ್ಡ್ ಇಲ್ಲ ಅಂದರೆ ಏನಾಗಿ ಪರವಾಗಿಲ್ಲ ಸ್ನೇಹಿತರೆ, ಆ ಕ್ಯಾಂಡಿಡೇಟು ಫಿಂಗರ್ ಪ್ರಿಂಟ್ ಕೊಡಬೇಕಾಗುತ್ತಾ. ಇಲ್ಲಿ ಆಧಾರ್ ಕಾರ್ಡ್ಗೆ ನಾವು ಫಿಂಗರ್ ಪ್ರಿಂಟ್ ಮುಖಾಂತರ ಅವರ ಒಂದು ಆಧಾರ್ ಕಾರ್ಡನ್ನು ತೆಗೆದುಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಇದೆಲ್ಲ Aadhaar to O T P ಅಂತಿದೆ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತಾ. ಇದನ್ನು ನೋಡೋಣ ಏನು ಹೇಳ್ತೈತೆ ಅಂತ. ಇಲ್ಲಿ ಸ್ನೇಹಿತರೆ ಆಧಾರ್ ನಂಬರ್ ಕೇಳ್ತಾ ಇದೆ ಸ್ನೇಹಿತರೆ. ಆಧಾರ್ ನಂಬರ್ ಬೇಕಾಗಿಲ್ಲ ನಮಗೆ. ಈಗ ನಮ್ಗೆ ಏನಪ್ಪ ಬೇಕಾಗಿರೋದಂದರೆ ನಮಗೆ ತಂಬು ಮುಖಾಂತರ ಆಧಾರ್ ಕಾರ್ಡ್ ತೆಗೆಯುವ ಒಂದು ವಿಧಾನ ಬೇಕಾಗಿದೆ, ತಂಬು ಮುಖಾಂತರ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಆಧಾರ್ ಸರ್ವಿಸ್ ಮೇಲೆ ಇನ್ನೊಂದು ಸತಿ ಕ್ಲಿಕ್ ಮಾಡೋಣ ಸ್ನೇಹಿತರೆ. ಭಾಳಷ್ಟು ಸುಲಭ ಒಳ್ಳೊಳ್ಳೆ ಒಂದು ವಿಷಯ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಫಿಂಗರ್ ಪ್ರಿಂಟ್ ಟು ಅಂತಿದೆಯಲ್ಲ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತಾ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಅವರ ಒಂದು ಆಧಾರ್ ನಂಬರ್ ಗೊತ್ತಿದ್ದರೆ ನಾವು ಆ ಆಧಾರ್ ನಂಬರನ್ನು ಹಾಕ್ಬಿಟ್ಟು ಕಳೆದಿರ್ತಕ್ಕಂಥ ಒಂದು ಆಧಾರ್ ಕಾರ್ಡನ್ನು ಇಲ್ಲಿ ಕ್ಯಾಪ್ಚರ್ ಮುಖಾಂತರ ತೆಗೆದುಕೊಳ್ಬೋದು ಸ್ನೇಹಿತರೆ. ಇದರಲ್ಲಿ ಯಾವ ಮೋಸ ಇಲ್ಲ ಸ್ನೇಹಿತರೆ. ಫ್ರಾಡನ್ನು ನಾವು ವಿಡಿಯೋ ಇಲ್ಲಿವರೆಗೂ ಫ್ರಾಡ್ ಮಾಡಿಲ್ಲ. ವಿಡಿಯೋಗಳನ್ನು ನಾನು ನಿಮಗೆ ಉಪಯುಕ್ತವಾಗಲೆಂತಲೇ ನಾನು ಇಷ್ಟು ದಿನಗಳಿಂದ ವಿಡಿಯೋ ಮಾಡ್ತಲೇ ಬಂದಿದ್ದೇನೆ. ಸೊ ಹಾಗಾಗಿ ಇಲ್ಲಿ ನಿಮ್ಮ ಒಂದು you I D number hockey captcha ಅಂದರೆ ಸುಲಭವಾಗಿ ಕ್ಯಾಪ್ಚ ಆಗಿ ನಿಮ್ಮ ಆಧಾರ್ ಕಾರ್ಡ್ ವಿತಿನ್ ಫೈವ್ ಮಿನಿಟ್ಸ್ನಲ್ಲಿ ಅಥವಾ ವಿತಿನ್ ಟೂ ಸೆ ಮಿನಿಟ್ನಲ್ಲಿ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ಒಂದು ಒಳ್ಳೆಯದು. ಯಾರೆಲ್ಲ ಆಧಾರ್ ಕಾರ್ಡ್ ಕಳ್ಕೊಂಡಿರಿ ಅವರ ಒಂದು ಆಧಾರ್ ಕಾರ್ಡ್ ನಂಬರ್ ಮುಖಾಂತರ ಇದು ನೀವು ಆಧಾರ್ ಕಾರ್ಡನ್ನು ತಗೋಬೋದು ಸ್ನೇಹಿತರೆ, ಒರಿಜಿನಲ್. ಅದೇ ರೀತಿ ನಾವು ಈಗ ನೆಕ್ಸ್ಟ್ ಒಂದು ಇದು ಪಾನ್ ಕಾರ್ಡ್ ಮಿಸ್ಸಿಂಗ್ ಆಗಿರೋದು ಯಾವ ರೀತಿಯಲ್ಲಿ ತಗೋಬೇಕಪ್ಪ ಅಂದರೆ, ನಮ್ಮ ನಮ್ಮ ಹತ್ರ ಯಾವುದು ಏನೂ ಒಂದು ಪಾನ್ ಕಾರ್ಡ್ ಇಲ್ಲ, ಏನಿಲ್ಲ, ಒಟ್ಟು ನಂಬರ್ನೂ ಗೊತ್ತಿಲ್ಲ ಅಂದರೆ ಏನು ಮಾಡಬೇಕಾಗತ್ತೆ ಸ್ನೇಹಿತರೆ, ಪಾನ್ ಕಾರ್ಡ್ ಸರ್ವಿಸ್ ಅಂತ ಇದೆಯಲ್ಲ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ನೇಹಿತರೆ ಇದಕ್ಕೆ ಸ್ವಲ್ಪ ಚಾರ್ಜಸ್ ಆಗುತ್ತೆ ಸ್ನೇಹಿತರೆ, ಭಾಳಷ್ಟು ಏನಿಲ್ಲ, ಒಂದು ಇಪ್ಪತ್ತೈದು ರೂಪಾಯಿ ಅಷ್ಟೇ. ಅವ್ರ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗತ್ತೆ. ಇಲ್ಲಿ ನಾವು ಅವ್ರ ಆಧಾರ್ ಕಾರ್ಡ್ ನಂಬರ್ ಹಾಕಿದಾಗ ಟ್ವೆಂಟಿ ಫೈವ್ ರುಪೀಸ್ ಕಟ್ಟಾಗುತ್ತೆ. ನೆಕ್ಸ್ಟ್ ನಮಗೆ ಅವರು ಒಂದು ಏನು ಬರುತ್ತಪ್ಪ ಅಂದರೆ Aadhaar card PAN card number ಬರುತ್ತೆ. ಅದು ಪಾನ್ ಕಾರ್ಡ್ ನಂಬರ್ ಎಲ್ಲಿ ಸಿಗುತ್ತಪ್ಪ ಅಂದರೆ ನಮಗೆ ಇಲ್ಲಿ ಡೌನ್ಲೋಡ್ ಅಂತ ಇರುತ್ತೆ ಸ್ನೇಹಿತರೆ. ಡೌನ್ಲೋಡ್ನಲ್ಲಿ ನಮಗೆ ಅವರ ಒಂದು ಒಂದು ನಾವು ಅದು ಕ್ಲಿಕ್ ಮಾಡಿದ ನಂತರ ನಾವು ಅದನ್ನು ಕ್ಲಿಕ್ ಮಾಡಿದ ನಂತರ ಪಾನ್ ಕಾರ್ಡಲ್ಲಿ ಹಾಕ್ಬಿಟ್ಟು ನಾವು ಟ್ವೆಂಟಿ ಫೈವ್ ರುಪೀಸ್ ಇನ್ನೊಂದು ಸತಿ ತಿಳಿಸ್ತೀನಿ ನಿಮಗೆ. ಫೈಂಡ್ ಪಾನ್ ಫೈಂಡ್ ಅಂತ ಬರುತ್ತೆ ಸ್ನೇಹಿತರೆ. ಇಲ್ಲಿ ಅವ್ರ ಆಧಾರ್ ಕಾರ್ಡ್ ನಂಬರ್ ಹಾಕಿ ಸಬ್ಮಿಟ್ ಅನ್ಬೇಕು. ಸಬ್ಮಿಟ್ ಆದಮೇಲೆ ನಮಗೆ ಆ ನಂಬರ್ ಬರುತ್ತೆ. ಆ ನಂಬರ್ ತೊಗೊಂಡ್ಬಿಟ್ಟು ನಾವು ಏನು ಮಾಡ್ಬೇಕಂದ್ರೆ ಸ್ನೇಹಿತರೆ ಮತ್ತೆ ಬ್ಯಾಕ್ ಡ್ಯಾಶ್ ಬೋರ್ಡ್ಗೆ ಹೋಗ್ಬೇಕಾಗತ್ತಾ. ಡ್ಯಾಶ್ ಬೋರ್ಡ್ಗೆ ಹೋಗಿಬಿಟ್ಟು ಇಲ್ಲಿ ಮತ್ತೆ ಅದರ ಪಾನ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಪಾನ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಮತ್ತೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತಾ. ಆವಾಗ ನಾವೇನು ಮಾಡ್ಬೇಕು ಸ್ನೇಹಿತರೆ, ಇಲ್ಲಿದೆ ಪಾನ್ ಕಾರ್ಡ್ ಪ್ರಿಂಟ್ ಅಂತಿದೆ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತಾ. ಈ ಥರ ಕ್ಲಿಕ್ ಮಾಡಿ ಆ ಏನು ಬಂದಿರತಕ್ಕಂಥ ಒಂದು ಪಾನ್ ಕಾರ್ಡ್ ನಂಬರ್ ನಾವು ಇಲ್ಲಿ ಹಾಕಿ ಸಬ್ಮಿಟ್ ಅನ್ಬೇಕಾಗತ್ತೆ ಸ್ನೇಹಿತರೆ. ಸಬ್ಮಿಟ್ ಅಂದ ತಕ್ಷಣ ನಮಗೆ ಆಟೋಮೆಟಿಕ್ ಆಗಿ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ಡೌನ್ಲೋಡ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ ಸ್ನೇಹಿತರೆ. ಡೌನ್ಲೋಡ್ ಆಲ್ರೆಡಿ ನಾನು ಪ್ರಿಂಟ್ ಮಾಡಿದ್ದೀನಿ ಸ್ನೇಹಿತರೆ. ಅದು ಪ್ರಿಂಟ್ ಮಾಡಿದ್ದು ನಮಗೆ ತೋರಿಸ್ತದೆ ಸ್ನೇಹಿತರೆ. ಇದು ಪ್ರಿಂಟ್ ಆಗಿದ್ದು ನಿಮಗೆ ಆಲ್ರೆಡಿ ಪ್ರಿಂಟ್ ನೋಡಿ ಸ್ನೇಹಿತರೆ, ಈ ಥರ ಪ್ರಿಂಟ್ ಅಂತ ಬರುತ್ತೆ ಸ್ನೇಹಿತರೆ. ಈ ಥರ ನಿಮ್ಮ ಪಾನ್ ಕಾರ್ಡ್ ಆಟೋಮೆಟಿಕ್ಕಾಗಿ ಪ್ರಿಂಟ್ ಆಗಿ ಬರುತ್ತೆ. ಆ ಪ್ರಿಂಟ್ಗೂ ಒಂದು ಇದನ್ನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಇರುತ್ತೆ ಅದು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನೋಡ್ತಿರ್ಬೋದು, ಈ ಥರ ಒಂದು ನಿಮ್ಮ ಪಾನ್ ಕಾರ್ಡ್ ಪ್ರಿಂಟ್ ಆಗಿ ಬರುತ್ತೆ ಸ್ನೇಹಿತರೆ. ಸೊ ನಿಮ್ಗೆ ಯಾರೆಲ್ಲ ಒಂದು ಪಾನ್ ಕಾರ್ಡ್ ಕಳ್ಕೊಂಡಿರಿ, ಆಧಾರ್ ಕಾರ್ಡ್ ಕಳ್ಕೊಂಡಿರಿ, ಚಿಂತಿಸಬೇಕಾಗಿಲ್ಲ. ಈ ಸರಳವಾದ ವಿಧಾನವನ್ನು ನಾನು ನಿಮ್ಗೆ ತೋರಿಸಿದ್ದೀನಿ. ಈ ರೀತಿ ನಾ ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿ ಮಾಡಿ ಫಾಲೋಅಪ್ ಮಾಡಿ ನೀವು ಪರ್ಸ್ನಲ್ ಆಗಿ ಯೂಸ್ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಶಾಪ್ ಏನು ಬೇ ಶಾಪೂ ಬೇ ಇಲ್ಲ ಇಂಪಾರ್ಟೆಂಟ್. ಯಾವುದೇ ಒಂದು ನೀವು ಹೆಸರು ಮುಖಾಂತರ ಈ ಲಾಗಿನನ್ನು ಕ್ರಿಯೇಟ್ ಮಾಡಿ ನೀವು ಕ್ಷಣಾರ್ಧದಲ್ಲೇ ನಿಮ್ಮ ಪಾನ್ ಕಾರ್ಡ್ ಕಳೆದಿರತಕ್ಕಂಥ ಪಾನ್ ಕಾರ್ಡ್ ಆಗಲಿ ಅಥವಾ ಆಧಾರ್ ಕಾರ್ಡ್ ಆಗಲಿ ನೀವು ಸುಲಭವಾಗಿ ಡೌನ್ಲೋಡ್ ಮಾಡಿಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್, ಒಂದು ಸಣ್ಣ ಲೈಕ್ ಕೊಡಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.